ಪಾದವೆನಿಪವು ವಾಂಗ್ಮನೋಮಯ ಪಾದರೂಪದ್ವಯಗಳೊಳು ಪ್ರಹ್ಲಾದ ಪೋಷಕ ಸಂಕರುಷಣಾಭಯದಿ ನೆಲೆಸಿದ್ದು. ವೇದಶಾಸ್ತ್ರ ಪುರಾಣಗಳ ಸಂವಾದ ರೂಪದಿ ಮನನಗೈವುತ ಮೋದಮಯ ಸುಖವಿತ್ತು ಸಲಹುವ ಸರ್ವ ಸಜ್ಜನರ.
ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನತಾಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂ ನೀತಿ ವಿದ್ವಸ್ತು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಶ್ವಾಸ ಸಂಧಿ ಪದ್ಯ ಹದಿನಾಲ್ಕು. ಪಾದವೆನಿಪವು ವಾಂಗ್ಮನೋಮಯ ಪಾದರೂಪದ್ವಯದೊಳು ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಆನಂದ ಸ್ವರೂಪಿಯಾದ ಶ್ರೀ ಪರಮಾತ್ಮನು ಸಕಲ ಸಜ್ಜನರಾದ ಭಗವದ್ಭಕ್ತರಿಗೆ ಸದಾ ಸಂತೋಷವನ್ನಿತ್ತು ಸಲಹುವನೆಂದು ತಿಳಿಸುತ್ತಾರೆ. ವಾಂಗ್ಮನೋಮಯ ರೂಪರಾದ ಶ್ರೀ ವಾಯುದೇವರಲ್ಲಿ ಅಂತಸ್ಥಿತ ಶ್ರೀ ನರಸಿಂಹ ಮತ್ತು ಶ್ರೀ ಸಂಕರ್ಷಣ ನಾಮಕ ಶ್ರೀ ಪರಮಾತ್ಮನ ಧ್ಯಾನೋಪಾಸನಾ ಕ್ರಮವನ್ನು ತಿಳಿಸುತ್ತಾರೆ. ಸಾಧಕನಿಗೆ ಮೋಕ್ಷ ಸ್ಥಾನವೆಂಬ ಗುರಿಯನ್ನು ಸೇರಲು ಉಭಯ ಪಾದಗಳು ಅತ್ಯವಶ್ಯಕ. ವಾಕ್ ಮತ್ತು ಮನಸ್ಸು ಎಂಬ ಇಂದ್ರಿಯಗಳೇ ಈ ಚರಣದ್ವಯಗಳು. ನಮ್ಮ ಮನಸ್ಸಿನಲ್ಲಿ ಮೂಡಿದ ಮನೋಭಿಪ್ರಾಯಗಳನ್ನು ಇತರರಿಗೆ ತಿಳಿಸಲು ಸಹಕಾರಿಯಾದ ಇಂದ್ರಿಯವೇ ವಾಗೀಂದ್ರಿಯವು. ಇಂತಹ ಭಾರತೀ ರಮಣರ ವಾಂಗ್ಮಯ ರೂಪವಾದ ಎಡಪಾದದಲ್ಲಿ ಪ್ರಹ್ಲಾದ ವರದನಾದ ಶ್ರೀ ನರಸಿಂಹ ರೂಪವನ್ನು ಚಿಂತಿಸಬೇಕು. ಮನೋಮಯ ರೂಪವಾದ ಬಲಪಾದದಲ್ಲಿ ಶ್ರೀ ಸಂಕರ್ಷಣ ರೂಪವನ್ನು ಉಪಾಸಿಸಬೇಕು. ಹೀಗೆ ಶ್ರೀ ವಾಯುದೇವರಲ್ಲಿ ನರಸಿಂಹ ಮತ್ತು ಸಂಕರ್ಷಣ ರೂಪಗಳು ಪಾದರೂಪದ್ವಯದೊಳು ನೆಲೆಸಿದ್ದು, ವೇದಗಳು, ಪಂಚರಾತ್ರ ಆಗಮಾದಿ ಶಾಸ್ತ್ರಗಳು, ಪುರಾಣಗಳಲ್ಲಿ ಪ್ರತಿಪಾದ್ಯನಾದ ಶ್ರೀ ಪರಮಾತ್ಮನ ಗುಣಾವಳಿಯನ್ನು ವಾಗೀಂದ್ರಿಯ ದ್ವಾರ ಸಂವಾದ ರೂಪವಾದ ಕ್ರಿಯೆಗಳನ್ನು ಮಾಡಿ ಮಾಡಿಸುತ್ತಾ ಸಕಲ ಸಜ್ಜನರನ್ನು ಆನಂದ ಸ್ವರೂಪನಾದ ಶ್ರೀಹರಿಯು ಸುಖವಿತ್ತು ಸಂರಕ್ಷಿಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.